ದೇವರ ವಾಕ್ಯವನ್ನ ಕಲಿಯೋಣ. ದೇವರ ವಾಕ್ಯ ಸತ್ಯವಾದದ್ದು. ಆಮೇನ್. ದೇವರ ವಾಕ್ಯ ಜೀವಕರವಾದದ್ದು. ನಮ್ಮ ಸತ್ಯವೇದಗಳು ತೆರೆದು ಲೂಕನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಚನಕ್ಕೆ ನಾವು ಬರುವಾಗ ಇಲ್ಲಿ ಬಹಳ ಅದ್ಭುತವಾದಂಥ ಒಂದು ಕಾರ್ಯ ನಡೆಯುತ್ತೆ. ಅದ್ಭುತವಾದದ್ದು ಇದು. ಪ್ರತಿಯೊಬ್ಬ ಕ್ರೈಸ್ತನ ಜೀವನಾಡಿ ಆಗ್ಬೇಕು, ಅವನ ಉಸಿರಾಗಿ ಮಾರ್ಪಡಬೇಕು. ಪ್ರತಿಯೊಂದು ದೇವರ ಮಗುವಿನ ಹಾರ್ಟ್ ಬೀಟ್ ಅದಾಗಬೇಕು, ಹೃದಯ ಬಡಿತ ಅದಾಗಬೇಕು. ಈ ಹೃದಯ ಬಡಿತಕ್ಕೆ ಪ್ರತಿಯೊಬ್ಬ ಮನುಷ್ಯ ಬರಬೇಕು. ಎಷ್ಟೋ ಜನರು ಇವತ್ತು ಎರಡು ರೀತಿಯಾದಂಥ ವ್ಯಕ್ತಿತ್ವವುಳ್ಳ ಜೀವಿತಗಳನ್ನ ಜೀವಿಸ್ತಾ ಇದ್ದೇವೆ. ಕ್ರಿಸ್ತನಿದ್ದಾನೆ, ಬಟ್ ಎರಡು ವಿಧಾನವಾದಂಥ ವ್ಯಕ್ತಿತ್ವಗಳನ್ನ ಬದುಕ್ತಾ ಇದ್ದೇವೆ. ಈ ವ್ಯಕ್ತಿತ್ವಗಳ ಕುರಿತು ಯೇಸು ಸ್ವಾಮಿ ನಮಗೆ ಕೆಲವು ಪಾಠಗಳನ್ನ ಕಲಿಸ್ಕೊಡ್ಲಿಕ್ಕಿದ್ದಾನೆ. ಈ ಪಾಠವನ್ನ ಕಲಿತು ನಾವು ಜೀವಿಸಬೇಕು. ಮೂವತ್ತೆಂಟನೇ ವಚನದಲ್ಲಿ ಈ ರೀತಿ ಬರೆದಿದೆ, ಅವರು ಸಂಚಾರ ಮಾಡುತ್ತಿರುವಾಗ ಆತನ ಆತನು ಒಂದು ಒಂದಾನೊಂದು ಹಳ್ಳಿಗೆ ಬಂದನು. ಅಲ್ಲಿ ಮಾರ್ತಳೆಂಬ ಒಬ್ಬ ಸ್ತ್ರೀಯು ಆತನನ್ನು ತನ್ನ ಮನೆಯಲ್ಲಿ ಇಳಿಸಿಕೊಂಡಳು. ಯೇಸುಸ್ವಾಮಿ ಸೇವೆಯನ್ನು ಮಾಡುತ್ತಾ, ಯೇಸುವಿನ ಸೇವಾ ಕಾಲದಲ್ಲಿ ಆತನು ಸೇವೆ ಮಾಡುತ್ತಾ ಹಳ್ಳಿ ಹಳ್ಳಿಗಳಿಗೆ, ಪಟ್ಟಣ ಪಟ್ಟಣಗಳಿಗೆ, ಗ್ರಾಮ ಗ್ರಾಮಗಳಿಗೆ ಪ್ರಯಾಣ ಮಾಡ್ತಾನೆ. ಅನೇಕ ಅನೇಕ ಪ-, ಪ್ರಯಾಣಗಳನ್ನ ಆತನು ಮಾಡ್ತಿರುವಾಗ ಒಂದಾನೊಂದು ಹಳ್ಳಿಗೆ, ಅಂದ್ರೆ ಬೆತಸ್ತ ಅನ್ನುವಂಥ ಆ ಒಂದು ಆ ಸ್ಥಳದ ಅನೇಕ ಕಾರ್ಯಗಳಿಗೆ ಆತನು ಬರ್ತಿರುವಾಗ, ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಅದ್ಭುತವಾದಂಥ ಒಂದು ಕಾರ್ಯ. ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಚನದಿಂದ ನಲವತ್ತೆರಡನೇ ವಚನದವರೆಗೂ ಒಂದು ಅದ್ಭುತವಾದಂಥ ಸಂದೇಶ ನಮಗೆ ಕೊಡಲ್ಪಟ್ಟಿದೆ. ನಾವೆಲ್ಲರೂ ಕೂಡ ಇಲ್ಲಿ ಕುಳಿತಿರುವಂತ ನಾವುಗಳು ಈ ಮೂವತ್ತೆಂಟರಿಂದ ನಲವತ್ತೆರಡನೇ ವಚನದಲ್ಲಿರುವಂತ ಈ ಕಾರ್ಯಗಳಲ್ಲಿ ನಾವು ಯಾರಾಗಿದ್ದೇವೆ, ನಾವು ಎಲ್ಲಿದ್ದೇವೆ, ಏನ್ ಮಾಡ್ತಾ ಇದ್ದೇವೆ, ಎಂಥ ಸ್ಥಿತಿಯಲ್ಲಿದ್ದೇವೆ ಅನ್ನುವಂಥದ್ದನ್ನ ಕಲಿಸಿಕೊಡುವಂಥದ್ದು ನಮಗೆ ಕನ್ನಡಿಯ ಹಾಗೆ ನಮ್ಮ ಮುಂದೆ ತೋರ್ಪಡಿಸಲ್ಪಟ್ಟಿದೆ. ಯೇಸು ಸ್ವಾಮಿ ಸೇವೆ ಮಾಡಿ ಅನೇಕ ಭಾಗಗಳಿಗೆ ಸೇವೆ ಮಾಡಿ ಪ್ರಯಾಣಗಳನ್ನ ಮಾಡಿ ಬರ್ತಿರುವಾಗ ಮಾರ್ತಳೆಂಬ ಒಬ್ಬ ಸ್ತ್ರೀಯು ಯೇಸು ಸ್ವಾಮಿಯನ್ನು ತನ್ನ ಮನೆಗೆ ಕರೆಸಿಕೊಳ್ತಾಳೆ. ಹಲ್ಲೆಲೂಯಾ. ಅದೇ ರೀತಿಯಾಗಿ ಪ್ರಿಯ ದೇವರ ಮಕ್ಕಳೇ, ಈ ದಿನದಲ್ಲಿ ನಾವು ಈ ಭಾಗವನ್ನ ನಾನು ನೇರವಾದ ಸಂದೇಶವನ್ನ ನಾನು ನಿಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಯೇಸು ಕ್ರಿಸ್ತನು ಸತ್ಯ ಸ್ವರೂಪನು, ಯೇಸು ಕ್ರಿಸ್ತನು ಜೀವ ಸ್ವರೂಪನು, ಯೇಸು ಕ್ರಿಸ್ತನು ಅತಿಶಯವುಳ್ಳವನು. ಆ ಮಾರ್ತಳು ಯೇಸುವನ್ನ ತನ್ನ ಮನೆಗೆ ಕರೆಸ್ಕೊಂಡ್ಲು, ಉತ್ತಮವಾದ ಕೆಲಸವನ್ನ ಮಾಡಿದ್ಲು, ಶ್ರೇಷ್ಠವಾದ ಕೆಲಸವನ್ನ ಮಾಡಿದ್ಲು, ಅತಿಶಯವಾದದನ್ನ ಆರಿಸ್ಕೊಂಡ್ಲು, ಅದ್ಭುತವಾದ ಕೆಲಸವನ್ನ ಆರಿಸ್ಕೊಂಡ್ಲು. ಯೇಸು ಎಂಬ ರಕ್ಷಕನನ್ನ ತನ್ನ ಮನೆಗೆ ರಕ್ಷಕನನ್ನಾಗಿ ಕರ್ಕೊಂಡ್ಲು, ತನ್ನ ಜೀವಿತಕ್ಕೆ ರಕ್ಷಕನನ್ನಾಗಿ ಕರ್ಕೊಂಡ್ಲು, ತನ್ನ ಬದುಕಿಗೆ ಆಧಾರವನ್ನಾಗಿ ತೆಗೆದುಕೊಂಡ್ಲು, ತನ್ನ ಕುಟುಂಬಕ್ಕೆ ಆಶ್ರಯವನ್ನಾಗಿ ತೆಗೆದುಕೊಂಡ್ಲು. ಒಂದು ಉತ್ತಮವಾದ ತೀರ್ಮಾನ ತೆಗೆದುಕೊಂಡ್ಲು, ಅದ್ಭುತವಾದ ತೀರ್ಮಾನ ತೆಗೆದುಕೊಂಡ್ಲು, ಅತಿಶಯವಾದ ತೀರ್ಮಾನ ತೆಗೆದುಕೊಂಡ್ಲು. ಏನು? ಯೇಸುವನ್ನು ತನ್ನ ಮನೆಗೆ ಕರೆಸ್ಕೊಂಡ್ಲು. ಅಲ್ಲೆಲೂಯ. ಆಕೆ ಗೊತ್ತಿತ್ತು ಯೇಸು ರಕ್ಷಕನು, ಯೇಸು ಮೆಸ್ಸಿಯನು. ಇಷ್ಟೆಲ್ಲ ಅದ್ಭುತಗಳು ನಡೀತಾ ಇದೆ, ಇಷ್ಟೆಲ್ಲ ಮಹತ್ಕಾರ್ಯಗಳು ನಡೀತಾ ಇದೆ, ಇಷ್ಟೆಲ್ಲ ಉನ್ನತವಾದ ಕಾರ್ಯಗಳು ನಡೀತಾ ಇದೆ. ದೇವರಿಂದ ಅಲ್ಲದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ದೇವರಲ್ಲದೆ ಯಾರನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ದೇವರಲ್ಲದೆ ಯಾರನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ದೇವರಲ್ಲದೆ ಸಮುದ್ರಗಳ ಮೇಲೆ ನಡೀಲಿಕ್ಕೆ ಸಾಧ್ಯ ಇಲ್ಲ, ದೇವರಲ್ಲದೆ ಗಾಳಿಯನ್ನು ಶಾಂತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈತನು ಸತ್ಯವಾದ ದೇವರು, ಈತನು ಜೀವ ಸ್ವರೂಪನಾದ ದೇವರು, ಈತನು ಮಹಿಮೆಯುಳ್ಳ ದೇವರು. ನನ್ನ ಮನೆಗೆ ಆತನು ಬರ್ಬೇಕು. ಅನೇಕ ದಿನಗಳು ಕಾದಿದ್ದಿರ್ಬೋದು, ಅನೇಕ ದಿನಗಳು ಕಾದಿದ್ದಿರ್ಬೋದು, ಅನೇಕ ತಿಂಗಳುಗಳು ಕಾದಿದ್ದಿರ್ಬೋದು. ಬಟ್ ಒಂದಾನೊಂದು ದಿನ ಯೇಸು ಪ್ರಯಾಣ ಮಾಡ್ಕೊಂಡು ಬರ್ತಿರುವಾಗ ಯೇಸುವನ್ನ ತನ್ನ ಮನೆ ಕರೀತಾಳೆ, ಯೇಸುವನ್ನ ತನ್ನ ಮನೆ ಕರೀತಾಳೆ, ರಕ್ಷಕನನ್ನ ತನ್ನ ಕುಟುಂಬಕ್ಕೆ ಕರೀತಾಳೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಎಷ್ಟೋ ಜನರು ಮರಿ ಮಾರ್ತಳ ಹಾಗೆ ಜೀವಿಸಿದ್ದೇವೆ. ಎಸ್, ವೆರಿ ಗುಡ್. ಒಂದು ಉತ್ತಮವಾದಂಥ ತೀರ್ಮಾನ, ಒಂದು ಅದ್ಭುತವಾದ ತೀರ್ಮಾನ. ಯೇಸುವನ್ನ ನಮ್ಮ ಹೃದಯ ಎಂಬ ಮನೆಯೊಳಗಡೆ ಕರೆದಿದ್ದೇವೆ. ಎಷ್ಟೋ ವಿಶ್ವಾಸಿಗಳು ಸಾವಿರಾರು ಗಟ್ಟಲೆ, ಲಕ್ಷಾನುಗಟ್ಟಲೆ, ಕೋಟಿಗಟ್ಟಲೆ ವಿಶ್ವಾಸಿಗಳು ಈ ದಿನ ಯೇಸುವನ್ನ ತಮ್ಮ ಹೃದಯವೆಂಬ ಮನೆಯೊಳಗಡೆ ಸೇರಿಸಿಕೊಂಡಿದ್ದಾರೆ, ತಮ್ಮ ಹೃದಯದೊಳಗಡೆ ಕರೆಸ್ಕೊಂಡಿದ್ದಾರೆ. ವೆರಿ ಗುಡ್, ಅದ್ಭುತವಾದದ್ದು. ಇಲ್ಲಿ ಕುಳಿತಿರುವಂತ ನೀವೆಲ್ಲರೂ ಕೂಡ ಯೇಸುವನ್ನ ನಿಮ್ಮ ಹೃದಯದೊಳಗಡೆ ಕರೆಸ್ಕೊಂಡಿದ್ದೀರಿ. ನಿಮ್ಮ ಹೃದಯದಲ್ಲಿ ಯೇಸು ವಾಸಿಸ್ತಾ ಇದ್ದಾನೆ, ಯೇಸು ಜೀವಿಸ್ತಾ ಇದ್ದಾನೆ. ಯೇಸುವನ್ನ ಕರೆದಿದ್ದೀರಿ, ಯೇಸುವನ್ನ ನನ್ನ ಜೀವಿತದಲ್ಲಿ ಬಾ. ಅವತ್ತು ಮಾರ್ತಳು ಯೇಸುವನ್ನ ತನ್ನ ಮನೆಗೆ ಕರೆದ ಹಾಗೆ ಈ ದಿನಗಳಲ್ಲಿ ಅನೇಕ ಅನೇಕ ಕ್ರೈಸ್ತರು, ಅನೇಕ ಅನೇಕ ದೇವರ ಮಕ್ಕಳುಗಳು, ಅನೇಕ ಕೋಟಿಗಟ್ಟಲೆ ಲೆಕ್ಕವಿಲ್ಲದಷ್ಟು ಪ್ರಪಂಚದಾದ್ಯಂತ ಜನರು ಯೇಸುವನ್ನ ತಮ್ಮ ಹೃದಯದೊಳಗಡೆ ಕರೆಸ್ಕೊಂಡಿದ್ದಾರೆ, ತಮ್ಮ ಹೃದಯವೆಂಬ ಮನೆ ಒಳಗಡೆ ಕರೆಸ್ಕೊಂಡಿದ್ದಾರೆ. ಉತ್ತಮವಾದ ತೀರ್ಮಾನ, ಅದ್ಭುತವಾದ ತೀರ್ಮಾನ, ಅತಿಶಯವಾದ ತೀರ್ಮಾನ. ಬಟ್ ಅಲ್ಲಿಗೆ ನಿಲ್ಲೋದಿಲ್ಲ ಜೀವನ, ಅಲ್ಲಿಗೆ <clears throat> ಮುಕ್ತಾಯ ಆಗ್ಬಿಡೋದಿಲ್ಲ. ಕ್ರಿಸ್ತಿ ಜೀವಿತ ಅಲ್ಲಿಗೆ ಮುಕ್ತಾಯ ಆಗ್ಬಿಡಲ್ಲ. ಕ್ರಿಸ್ತಿ ಜೀವಿತ ಯೇಸುವನ್ನ ತಮ್ಮ ಹೃದಯದೊಳಗಡೆ ಕರೆಸ್ಕೊಂಡಿದ ತಕ್ಷಣ ಮುಗಿದೋಯ್ತು ಅಂತ ಹೇಳಲಿಕ್ಕಾಗಲ್ಲ. ಮುಂದೆ ನಾವು ನೋಡುವಾಗ ಕರೆದಂತ ಮಾರ್ತಳು ದೇವರನ್ನ, ಯೇಸುವನ್ನ ಅಲ್ಲಿ ಸ ತನ್ನ ಪರಲೋಕ ರಾಜ್ಯದ ಸುವಾರ್ತೆಯನ್ನು ಸಾರ್ತಾ ಹೋಗ್ತಾ ಇದ್ದಂತ ಯೇಸುವನ್ನ ಮೆಸ್ಸೀಯನು ಅಂತ ಕಂಡುಕೊಂಡಂತ ಸ್ತ್ರೀ, ಮೆಸ್ಸೀಯನು ಅಂತ ಹೇಳಿದಂತ ಸ್ತ್ರೀ, ದೇವರು ಅಂತ ಹೇಳಿದಂತ ಸ್ತ್ರೀ, ರಕ್ಷಕನೆಂಬುದಾಗಿ ಹೇಳಿದಂತ ಸ್ತ್ರೀ ಯೇಸುವನ್ನ ಮನೆಯೊಳಗಡೆ ಕರೆಸಿಕೊಂಡ ಹಾಗೆ ಎಷ್ಟೋ ದೇವರ ಮಕ್ಕಳುಗಳು ಯೇಸುವನ್ನ ನಮ್ಮ ಹೃದಯಗಳೊಳಗಡೆ ಸ್ವೀಕಾರ ಮಾಡ್ಕೊಂಡಿದ್ದೇವೆ, ಹೃದಯವೆಂಬ ಮನೆ ಒಳಗಡೆ ಸ್ವೀಕಾರ ಮಾಡ್ಕೊಂಡಿದ್ದೇವೆ. ಬಟ್ ಅದಾದ ಮೇಲೆ ಮುಂದಕ್ಕೆ ಹೋದ್ರೆ ಏನಾಗ್ಬಿಡ್ತು? ಯೇಸುವನ್ನ ಒಂದ್ಸಾರಿ ಸ್ವೀಕಾರ ಮಾಡ್ಕೊಂಡ್ವಿ, ಯೇಸುವನ್ನ ಸ್ವೀಕಾರ ಮಾಡ್ಕೊಂಡ್ಬಿಟ್ವಿ. ಬಟ್ ಅದಾದ್ಮೇಲೆ ಏನಾಯ್ತು? ಮೂವತ್ತೊಂಬತ್ತನೇ ವಚನ,
ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು.
ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು, ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನ ಕೇಳುತ್ತಿದ್ದಳು.
ಸ್ವಾಮಿಯ
ಮಾರ್ತಳು ಮರಿಯಳು ಎಂಬ ದೇವ ಮಕ್ಕಳು ಸಭೆಗಳೊಳಗಡೆ ಇನ್ನೂ ಇದ್ದೇವೆ, ನಮ್ಮ ಕುಟುಂಬಗಳಲ್ಲಿ ಇನ್ನೂ ಇದ್ದೇವೆ. ಮಾರ್ತಳು ಮರಿಯಳು, ಮಾರ್ತಳು ಯೇಸುವನ್ನ ಮನೆ ಒಳಗಡೆ ಕರೆಸ್ಕೊಂಡ್ಲು, ಮರಿಯಳು ಯೇಸುವಿನ ಪಾದದಲ್ಲಿ ಕೂತ್ಕೊಂಡ್ಳು. ಎರಡು ರೀತಿಯಾದಂಥ ಕ್ರಿಸ್ತಿಯ ಜೀವಿತ, ಎರಡು ವಿಧಾನವಾದಂಥ ಕ್ರಿಸ್ತಿಯ ಮಕ್ಕಳು, ಎರಡು ವಿಧಾನವಾದಂಥ ದೇವರ ಮಕ್ಕಳು. ಯೇಸುವನ್ನೇನೋ ಒಬ್ರು ಮನೆ ಒಳಗಡೆ ಕರೀತಾರೆ, ಇನ್ನೊಬ್ರು ಯೇಸುವಿನ ಪಾದದಲ್ಲಿ ಕೂತ್ಕೊಂಡಿದ್ದಾರೆ. ಇವತ್ತು ನೀನು ಕೇವಲ ಯೇಸುವನ್ನ ರಕ್ಷಕನನ್ನಾಗಿ, ದೇವರನ್ನಾಗಿ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಂಡು, ಆತನ ಮಹಿಮೆಯನ್ನು ಸ್ವೀಕಾರ ಮಾಡಿಕೊಂಡು, ಆತನಿಂದ ಅದ್ಭುತಗಳನ್ನ ಪಡೆದು, ಮಹತ್ಕಾರ್ಯಗಳನ್ನ ಪಡೆದು, ಆಶೀರ್ವಾದಗಳನ್ನ ಪಡೆದು, ಅತಿಶಯಗಳನ್ನ ಪಡೆದು ಇರುವಂತ ಮಾರ್ತಳು ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ಆ ದೇವರ ಎಲ್ಲಾ ಕಾರ್ಯಗಳನ್ನ ಪಡೆದು ಆತನ ಪಾದದಲ್ಲಿ ಕುಳಿತುಕೊಂಡಿರುವಂತ ಮರಿಯಳು. ಹಲ್ಲೆಲೂಯಾ. ಮಾರ್ತಳು ದೇವರ ಪಾದದಲ್ಲಿದ್ದು ವಾಕ್ಯವನ್ನ ಕೇಳಿಸ್ಕೊಳ್ತಾ ಇದ್ಲು. ವಾಕ್ಯಕ್ಕನುಗುಣವಾದಂಥ ಜೀವಿತ, ವಾಕ್ಯಕ್ಕನುಗುಣವಾದಂಥ ಬದುಕು, ವಾಕ್ಯಕ್ಕನುಗುಣವಾಗಿ ಯೇಸುವಿನ ಪಾದದಲ್ಲಿ ಕುಳಿತು ಆತನ ವಾಕ್ಯವನ್ನ ಕೇಳಿಸಿಕೊಳ್ಳುವಂಥವ್ರಿಲ್ಲ. ಹಾಗಾದ್ರೆ ಮಾರ್ತಳು ಏನು ಮಾಡ್ತಾ ಇದ್ಲು? ಯೇಸುವನ್ನ ಸ್ವೀಕರಿಸಿಕೊಂಡಂತ ಮಾರ್ತಳು, ಯೇಸುವನ್ನ ತನ್ನ ಮನೆಗೆ ಸ್ವೀಕರಿಸಿಕೊಂಡಂತ ಮಾರ್ತಳು, ಯೇಸುವನ್ನ ತನ್ನ ಮನೆಗೆ ಅತಿಥಿಯನ್ನಾಗಿ ಸ್ವೀಕರಿಸಿಕೊಂಡಂತ ಮಾರ್ತಳು ಏನು ಮಾಡ್ತಾ ಇದ್ಲು? ಮರಿಯಳು ಏನು ಮಾಡ್ತಾ ಇದ್ಲು? ಆ, ಆದರೆ ಮಾರ್ತಳು ಬಹಳ ಸೇವೆಯ ವಿಷಯವಾಗಿ
ಆದರೆ ಮಾರ್ತಳು ಬಹಳ ಸೇವೆಯ ವಿಷಯವಾಗಿ ಬೇಸತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ.
ಆ ಯಾವ ಸೇವೆಗೆ ನೋಡಿ, ಸ್ವ ಯಾವ ಸೇವೆಗೆ ಯೇಸು ಸ್ವಾಮಿನ ಕರೆದಿದ್ದಾರೆ, ಯೇಸು ಸ್ವಾಮಿನ ಮನೆ ಒಳಗಡೆ ಕರೆದಿದ್ದಾರೆ. ಯಾವ ಸೇವೆ ಮಾಡ್ತಿದ್ದಾರೆ? ಅಡಿಗೆ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಸ್ವಾಮಿಗೆ ಸೇವೆ ಮಾಡ್ತಿದ್ದಾರೆ. ಏನು ಮನೆ ಒಳಗಡೆ ಏನ್ ಸೇವೆ ಮಾಡ್ಲಿಕ್ಕೆ ಸಾಧ್ಯ? ಯೇಸು ಸ್ವಾಮಿಗೆ ಏನು ಅಡಿಗೆ ಮಾಡೋದು, ಯೇಸು ಸ್ವಾಮಿಗೆ ಏನೋ ಆ ಕಾರ್ಯ ಮಾಡೋದು, ಯೇಸು ಸ್ವಾಮಿಗೆ ನೀರ್ ತಂದು ಕೊಡೋದು. ಬ್ಯುಸಿ ಆಗ್ಬಿಟ್ಟಿದ್ದೇವೆ. ಮಾರ್ತಳು ಬ್ಯುಸಿ ಆಗ್ಬಿಟ್ಟಿದ್ದಾಳೆ. ಎಲ್ಲ ಮನೆಯಲ್ಲೆಲ್ಲ ಅನುಕೂಲ ಇದೆ, ಮನೆಯಲ್ಲಿ ಬೇಕಾದ್ದೆಲ್ಲ ಇದೆ, ಈಗ ಯೇಸು ಸ್ವಾಮಿಗೆ ಮಾಡಿಡ್ತಾ ಇದ್ದಾಳೆ.
ಯೇಸು ಸ್ವಾಮಿ ಹೇಳ್ತಾಳೆ, ಮಾರ್ತಳೆ ಮಾರ್ತಳೆ, ನೀನು ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿ ಗಡಿಬಿಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಿ. ಒಂದೇ ಒಂದು ಬೇಕಾಗಿರೋದು ಅದು ಮಾರ್ತಳ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ. ಮಾರ್ತಳು ಗಡಿಬಿಡಿ ಚಿಂತೆಯಲ್ಲಿದ್ದಾಳೆ, ಮರಿಯಳು ದೇವ್ರ ಪಾದದಲ್ಲಿ ವಾಕ್ಯ ಕೇಳಿಸ್ಕೊಳ್ತಾಳೆ. ನೀನಿವತ್ತು ಯಾರಾಗಿದ್ದೀಯ? ಯೇಸು ಸ್ವಾಮಿ ಹೆಸರು ಹೇಳ್ತಾ ಇರ್ಬೋದು, ಯೇಸುವನ್ನು ಆರಾಧಿಸ್ತಾ ಇರ್ಬೋದು, ಯೇಸುವನ್ನು ಹೃದಯದಲ್ಲಿ ಸ್ವೀಕರಿಸ್ಕೊಂಡಿರ್ಬೋದು, ಅದ್ಭುತಗಳನ್ನು ಪಡೆದಿರ್ಬೋದು, ಮಹತ್ಕಾರ್ಯಗಳು ಪಡೆದಿರ್ಬೋದು, ಅತಿಶಯಗಳು ಪಡೆದಿರ್ಬೋದು, ದೇವರಿಂದ ಎಲ್ಲ ಕಾರ್ಯಗಳು ಪಡೆದಿರ್ಬೋದು. ಬಟ್ ಮಾರ್ತಳು ಗಡಿಬಿಡಿಯ ಗಡಿಬಿಡಿಯಲ್ಲಿಯೂ ಚಿಂತೆಯಲ್ಲಿ. ಎಷ್ಟೋ ಜನ ಇವತ್ತು ನಾವು ಮಾರ್ತಳ ಹಾಗೆ ಇದ್ದೇವೆ, ಮಾರ್ತಳಾಗಿ ಜೀವಿಸ್ತಾ ಇದ್ದೇವೆ, ಪ್ರಾಪಂಚಿಕವಾದ ಆಲೋಚನೆಗಳಲ್ಲಿ ಜೀವಿಸ್ತಾ ಇದ್ದೇವೆ. ಪ್ರಾಪಂಚಿಕವಾದದ್ದೇ. ನನಗೂ ಕೂಡ ಸುಮ್ಮನೆ ಬಂದು ಏಳು ದಿನ ಉಪವಾಸ ಪ್ರಾರ್ಥನೆಯಲ್ಲಿ ಕುತ್ಕೊಂಡಿಲ್ಲ. ತುಂಬಾ ಕೆಲಸ ಇದೆ, ಬಹಳ ಟೆನ್ಷನ್ ಇದೆ, ಬೇರೆ ಬೇರೆ ಎಲ್ಲ ಕೆಲಸಗಳಿದೆ, ಸೇವೆಯಲ್ಲಿ ಎಷ್ಟೋ ಕೆಲಸಗಳಿದೆ, ಏನೆಲ್ಲ ಮಾಡ್ಬೇಕೆಂಬಂತ ಆಲೋಚನೆ ಇದ್ರೂ ಕೂಡ ನಾನೊಂದು ಪಕ್ಕ ಸೈಡ್ಗಿಟ್ಟೆ, ಈ ಏಳು ದಿನ ನಾನು ದೇವರ ಸನ್ನಿಧಾನದಲ್ಲಿ ಕೂತ್ಕೊಳ್ಬೇಕು. ಎಷ್ಟೋ ಮೀಟಿಂಗ್ಗಳಿದೆ, ಎಷ್ಟೋ ಮೀಟಿಂಗ್ಗಳಿಗೆ ಹೋಗ್ಬೇಕು ನಾನು, ಎಷ್ಟೋ ಮೀಟಿಂಗ್ಗಳು ನಡೆಸ್ಬೇಕು, ಏನೆಲ್ಲ ಇದ್ರೂ ಕೂಡ ಈ ಏಳು ದಿನಗಳ ಕಾಲ ಅವುಗಳನ್ನ ಸೈಡ್ಗಿಟ್ಟು ಬೇಡ, ಪರಾತ್ಪರನಾದ ದೇವರ ಸನ್ನಿಧಾನದಲ್ಲಿ ಕೂತ್ಕೊಳ್ಬೇಕು, ಸೇನಾಧೀಶ್ವರನ ಕರ್ತನ ಪಾದದಲ್ಲಿ ಕುಳಿತುಕೊಳ್ಬೇಕು. ಮರಿಯಳಾಗಿ ದೇವರ ಸಮ್ಮುಖದಲ್ಲಿ ಆತನ ಪಾದದಲ್ಲಿ ಕುಳಿತು ಆತನ ವಾಕ್ಯವನ್ನ ಕೇಳಿಸ್ಕೊಳ್ಬೇಕು, ಆತನ ಸ್ವರವನ್ನ ಕೇಳಿಸ್ಕೊಳ್ಬೇಕು. ಪ್ರಿಯ ದೇವರ ಮಕ್ಕಳೇ, ಮಾರ್ತಳ ಹಾಗೆ ಎಷ್ಟೋ ಜನ ಇದ್ದೇವೆ, ಮನೆಗಳಲ್ಲಿ ಕೂತ್ಕೊಂಡಿದ್ದೇವೆ. ಮನೆಗಳಲ್ಲಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ನೋ, ನಾನು ಮನೇಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ನೋ, ಅಯ್ಯೋ ನನಗೆ ಆ ಕೆಲಸ ಇದೆ, ಈ ಕೆಲಸ ಇದೆ, ನನಗೆ ಅದು ಇದೆ, ನನಗಿದೆ ಇದೆ, ಏನು ಬೇಕಾದ್ರೂ ನೀನು ಹೇಳ್ಬೋದು, ಬಟ್ ದೇವರ ಸಮ್ಮುಖದಲ್ಲಿ ನೀನು ಕೂತ್ಕೊಳ್ಬೇಕು. ಮಾರ್ತಳೆ ಮಾರ್ತಳೆ, ನೀನು ಗಡಿಬಿಡಿಯಲ್ಲಿಯೂ ಚಿಂತೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಿ. ಅನೇಕ ಚಿಂತೆಗಳು, ಅನೇಕ ಗಡಿಬಿಡಿಗಳು, ಅನೇಕ ಕನ್ಫ್ಯೂಷನ್ಸ್ಗಳು ಮನುಷ್ಯರನ್ನ ದೇವರ ಪಾದದಿಂದ ದೂರ ಮಾಡ್ತಾ ಇದೆ, ದೇವರ ಸಮ್ಮುಖದಿಂದ ದೂರ ಮಾಡ್ತಾ ಇದೆ. ಇಂಡಿವಿಜುವಲ್ ಆಗಿ, ವೈಯಕ್ತಿಕವಾಗಿ ಪ್ರತಿಯೊಬ್ಬರು ದೇವರ ಸಮ್ಮುಖಕ್ಕೆ ಬರಬೇಕು, ದೇವರ ಆಲಯಕ್ಕೆ ಬರಬೇಕು, ದೇವರ ಆಲಯದಲ್ಲಿ ಬಂದು ಕೂತ್ಕೊಳ್ಬೇಕು. ಈ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ, ಮೊಬೈಲ್ಗಳ ಕೈಯಲ್ಲಿ ಇರೋದ್ರಿಂದ ಅನೇಕ ಜನರು ಮಾರ್ತಳಾಗಿ ಮಾರ್ಪಟ್ಟಿದ್ದಾರೆ. ಭಾನುವಾರ ಆರಾಧನೆಗಳು ಬರೋದಿಲ್ಲ, ಆನ್ಲೈನ್ ಆರಾಧನೆಗಳು ನೋಡ್ಕೊಂಡಿದ್ದಾರೆ. ನೈಟಿಗಳು ಹಾಕೊಂಡು ಅಡುಗೆ ಮಾಡ್ತಾ ಇರ್ತಾರೆ, ಆ ಕಡೆ ಆನ್ಲೈನ್ ಅಲ್ಲಿ ಟಿವಿಗೆ ಆನ್ ಮಾಡ್ಬಿಟ್ಟು ದೇವರನ್ನ ಸ್ತುತಿಸ್ಕೊಂಡು ನೈಟಿಗಳಲ್ಲೇ ಇರ್ತಾರೆ. ಹಳೆ ಪ್ಯಾಂಟ್, ರಾತ್ರಿ ಮಲಗಿರುವಂತ ಪ್ಯಾಂಟ್ ಶರ್ಟ್ಗಳಲ್ಲೇ ದೇವರ ಮಕ್ಕಳಿದ್ದು ಆ ಟಿವಿ ನೋಡ್ಕೊಂಡು ದೇವರೇ ಅಂತಾರೆ. ದೇವರು ಹೇಗೆ ಪ್ರಸನ್ನನಾಗ್ತಾನೆ, ದೇವರು ಹೇಗೆ ಇಳಿದು ಬರ್ತಾನೆ, ದೇವರು ಹೇಗೆ ದೇವರ ಸಾನ್ನಿಧ್ಯದಲ್ಲಿ ತನ್ನ ಮಕ್ಕಳನ್ನ ಆಶೀರ್ವಾದ ಮಾಡ್ಲಿಕ್ಕೆ ಬರ್ತಾನೆ, ದೇವರಿಗೆ ಹೇಗೆ ಪವಿತ್ರಾತ್ಮನ ಬಲದಿಂದ ತುಂಬಿಸ್ಲಿಕ್ಕೆ ಬರ್ತಾನೆ, ಹೇಗೆ ತನ್ನ ಜನರನ್ನ ಲೋಕದಲ್ಲಿರುವಂತಹ ಆ ಎಲ್ಲ ಜನರಿಗಿಂತ ಉನ್ನತ ಪದವಿಗೆ ಹೇಗೆ ತರ್ಲಿಕ್ಕೆ ಸಾಧ್ಯ?
ಹೇಗೆ ಮರಿಯಳ ಹಾಗೆ ಗಡಿಬಿಡಿಯಲ್ಲಿ ಸಿಕ್ಕಾಕೊಂಡಿದ್ದೇವೆ. ಮಾರ್ತ ಮಾರ್ಥಳ ಹಾಗೆ ಗಡಿಬಿಡಿಯಲ್ಲಿಯೂ ಮಾತ್ರವಲ್ಲದೆ ಅನೇಕ ವಿಧಾನವಾದ ಚಿಂತೆಯಲ್ಲಿ ಸಿಕ್ಕಾಕೊಂಡಿದ್ದೇವೆ. ಈಗ ದೇವರ ಸಮ್ಮುಖ ಬೇಕು. ಯೇಸು ಸ್ವಾಮಿ ಹೇಳಿದ್ರು, ಮರಿಯಳು ಉತ್ತಮ ಭಾಗವನ್ನು ಆರಿಸ್ಕೊಂಡಿದ್ದಾಳೆ, ಅದು ಒಂದೇ ಒಂದು ಬೇಕಾಗಿರೋದು. ಆ ಒಂದು ಯಾವುದು? ದೇವರ ಪಾದ. ಯವನಸ್ಥರುಗಳಿಗೆ ದೇವರ ಪಾದ, ಚಿಕ್ಕ ಮಕ್ಕಳಿಗೆ ದೇವರ ಪಾದ, ವಯಸ್ಸಾದವರಿಗೆ ದೇವರ ಪಾದ, ಯವನಸ್ಥರುಗಳಿಗೆ ದೇವರ ಪಾದ. ದೇವರ ಪಾದವಲ್ಲದೆ, ದೇವರ ಪಾದ ಸನ್ನಿಧಾನ ಅಲ್ಲದೆ ಈ ಲೋಕ ಶಾಶ್ವತವಾದದ್ದಲ್ಲ, ಈ ಲೋಕ ನಶ್ವರವಾದದ್ದು. ಎಷ್ಟೋ ಜನರು ಲೋಕದ ಹಿಂದೆ ಓಡ್ತಾ ಇದ್ದೇವೆ. ಎಪ್ಪತ್ತು ಎಂಬತ್ತು ವರ್ಷಗಳು ಬದುಕುವಂತ ನಾವುಗಳು ಇದಾದ ಮೇಲೆ ನಿತ್ಯ ನಿತ್ಯತ್ವಕ್ಕೂ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು. ಪರಲೋಕ ರಾಜ್ಯದಲ್ಲಿ ನಾನು ನೀನು ಏನ್ ಮಾಡ್ತಾ ಇದ್ದೇವೆ? ಪರಲೋಕ ರಾಜ್ಯ ಮಹಿಮೆಗಾಗಿ ಏನ್ ಮಾಡ್ತಾ ಇದ್ದೇವೆ? ನಾವ್ ಎದ್ದು ನಿಲ್ಬೇಕಾಗಿದೆ. ಮಾರ್ತಳಾಗಿ ಗಡಿಬಿಡಿ, ಬಿಸಿ ಬರುತ್ತೆ, ಎಜುಕೇಶನ್ ಬಿಸಿ ಬರುತ್ತೆ, ಕೆಲಸ, ಮನೆ ಅಡಿಗೆ, ಅದು ಇದು. ಬಟ್ ಎಷ್ಟೋ ಜನರು ಮಾರ್ತಳಾಗಿ ನಾವು ಅಯ್ಯೋ ಬೇಸತ್ತು ಹೋಗ್ಬಿಡ್ತಾ ಇದ್ದೇವೆ. ನನಗೆ ಆ ಕೆಲಸ, ನನಗೆ ಈ ಕೆಲಸ, ನನಗೆ ಅದು ಇದು ಬಿಟ್ಟು ಬರಬೇಕು. ನಿಮ್ಮ ನಿಮ್ಮ ಮನೆಯವ್ರಿಗೆ ಹೇಳಿ ದೇವರ ಸಮ್ಮುಖಕ್ಕೆ ಬಂದು ಕೂತ್ಕೋ, ಮನಃಶಾಂತಿ ಸಿಗ್ತದೆ. ಹಲ್ಲೆಲೂಯಾ. ಮನ ದೇವರ ಸಾನ್ನಿಧ್ಯದಲ್ಲಿ ಮನಃಶಾಂತಿ ಇದೆ. ಪುರುಷರು ಬರಬೇಕು ಕೆಲಸಗಳನ್ನ ಬಿಟ್ಟು, ಯವನಸ್ಥರುಗಳು ಬರಬೇಕು, ತಮ್ಮ ರಜೆಗಳು ಹಾಕಿ ಬರಬೇಕು ದೇವರ ಸನ್ನಿಧಾನಕ್ಕೆ. ಏನೇನಕ್ಕೆಲ್ಲ ರಜೆಗಳು ಹಾಕ್ತೀವಲ್ಲ, ಹಬ್ಬ ಬಂದ್ರೆ ರಜಾ ಹಾಕ್ತೀವಿ, ಮದುವೆಗಳಿಗೆ ರಜಾ ಹಾಕ್ತೀವಿ, ಇಂಪಾರ್ಟೆಂಟ್ ಕೆಲ್ಸಗಳಿಗೆ ರಜಾ ಹಾಕ್ತೀವಿ, ಬ್ಯಾಂಕ್ಗಳಿಗೆ ಹೋಗ್ಬೇಕಂದ್ರೆ ರಜಾ, ಏನಾದ್ರೂ ಸಂದಿಗ್ಧ ಪರಿಸ್ಥಿತಿ ಬಂದಾಗ ರಜಾ ಹಾಕ್ತೀವಿ. ಯಾಕೆ ದೇವ್ರ ಸಮ್ಮುಖಕ್ಕೆ ರಜಾ ಹಾಕಿ ಬರಬಾರ್ದು? ಯಾಕೆ ದೇವ್ರ ಪಾದಕ್ಕೆ ರಜಾ ಹಾಕಿ ಬರಬಾರ್ದು? ಕೆಲಸನೆಲ್ಲ ಒಂದಿನ ಸ್ಟಾಪ್ ಮಾಡಿ ಯಾಕೆ ದೇವ್ರ ಸಮ್ಮುಖಕ್ಕೆ ಬರಬಾರ್ದು? ಯಾಕೆ ದೇವರ ಪಾದದಲ್ಲಿ ಕೂತ್ಕೊಳ್ಬಾರ್ದು? ಯಾಕೆ ದೇವರನ್ನ ಆರಾಧಿಸೋದು ಕೂತ್ಕೊಳ್ಬಾರ್ದು? ಯಾಕೆಂದ್ರೆ ಅವ್ರು ಜೀವ ಕೊಟ್ಟಿದ್ದಾರಲ್ಲ, ಅವ್ರು ಪ್ರಾಣ ಕೊಟ್ಟಿದ್ದಾರಲ್ಲ, ರಕ್ತ ಸುರಿಸಿದಾರಲ್ಲ, ಅವ್ರು ನಮಗೋಸ್ಕರ ಎಲ್ಲವನ್ನ ಮಾಡಿದ್ದಾರೆ, ಅದ್ಭುತಗಳು ಮಾಡಿದ್ದಾರೆ. ತಿಪ್ಪೆಯಲ್ಲಿದ್ದಂಥ ನಮ್ಮನ್ನ ಮೇಲ್ ತಗೊಂಡ್ ಬಂದಿದ್ದಾರೆ, ಧೂಳಿನಲ್ಲಿದ್ದಂಥ ನಮ್ಮನ್ನ ಮೇಲೆತ್ತಿದ್ದಾರೆ, ಏನಕ್ಕೂ ಬಾರದಿರುವಂತ ನಮಗೆ ಮಕ್ಕಳನ್ನು ಕೊಟ್ಟು ಅವ್ರಿಗೆ ಒಳ್ಳೆ ಜ್ಞಾನ ಕೊಟ್ಟು ವಿವೇಕ ಕೊಟ್ಟು ನಡೆಸಿದ್ದಾರೆ. ಹಾಗಾದ್ರೆ ಯಾಕೆ ದೇವ್ರ ಸನ್ನಿಧಾನದಲ್ಲಿ ಕೂತ್ಕೊಳ್ಬಾರ್ದು? ಮರಿಯಳಾಗಿ ದೇವ್ರ ಪಾದದಲ್ಲಿ ಯಾಕೆ ಕೂತ್ಕೊಳ್ಬಾರ್ದು? ಯೇಸು ಸ್ವಾಮಿ ಹೇಳ್ತಾರೆ, ಮಾರ್ತಳೇ ಮಾರ್ತಳೆ, ಎರಡು ಸರಿ ಕೂಗ್ತಾರೆ, ಮಾರ್ತಾ ಮಾರ್ತಾ, ನೀನ್ ಗಡಿಬಿಡಿಯಲ್ಲಿ ಚಿಂತೆಯಲ್ಲಿ ಸಿಕ್ಕಾಕೊಂಡಿದ್ದೆ, ಪ್ರಾಪಂಚಿಕತನದಲ್ಲಿ ಸಿಕ್ಕಾಕೊಂಡಿದ್ದಿ. ನನಗೆ ಆ ಸೇವೆ ಎಲ್ಲ ಮುಖ್ಯ, ನನಗೆ ಆ ಕಾರ್ಯಗಳೆಲ್ಲ ಮುಖ್ಯ, ನನಗೆ ಇನ್ನೊಂದೆಲ್ಲ ಮುಖ್ಯ, ನನಗೆ ನೀನು ಮುಖ್ಯ. ನನ್ನ ಪಾದದಲ್ಲಿ ಕೂತು ಮರಿಯಳು ವಾಕ್ಯ ಕೇಳ್ತಾ ಇದ್ದಾಳೆ, ಅವಳು ಉತ್ತಮ ಭಾಗವನ್ನು ಆರಿಸ್ಕೊಂಡಿದ್ದಾಳೆ, ಅದು ಅವಳಿಂದ ತೆಗೆಯಲ್ಪಡೋದಿಲ್ಲ. ದೇವರ ಪಾದದಲ್ಲಿ ಕೂತು, ಪಾ ನನಗೆ ನೀನು ಬೇಕಪ್ಪ, ಅಪ್ಪ ನನಗೆ ನಿನ್ನ ಪಾದ ಬೇಕಪ್ಪ, ಅಪ್ಪ ನನಗೆ ನಿನ್ನ ವಾಕ್ಯ ಬೇಕಪ್ಪ, ಅಯ್ಯೋ ದೇವರೇ ನನಗೆ ಲೋಕ ಶಾಶ್ವತ ಅಲ್ಲಪ್ಪ, ಈ ಲೋಕದ ಯಾವುದು ಶಾಶ್ವತ ಅಲ್ಲ. ನಾನು ಹೇಳ್ತೀನಿ ಕೇಳಿ, ನನ್ನ ಜೀವನದ ಅನುಭವದಲ್ಲಿ ಹೇಳ್ತೀನಿ, ಯಾಕೆ ನಾನು ದೇವ್ರ ಸಮ್ಮುಖದಲ್ಲಿ ಕುತ್ಕೊಳ್ಳೋಕೆ ಬಂದಿದ್ದೀನಿ ಅಂತಂದ್ರೆ ಈ ಲೋಕ ನಶ್ವರವಾದದ್ದು. ಪ್ರ ದೇಶದಾದ್ಯಂತ ಸುತ್ತಿದ್ದೇನೆ, ಅನೇಕ ಕಾರ್ಯಗಳನ್ನ ಮಾಡಿದ್ದೇನೆ, ಸೇವೆ ಮಾಡಿದ್ದೇನೆ, ದೇವರಿಗೋಸ್ಕರ ಏನ್ ಮಾಡ್ಬೇಕೆಲ್ಲ ಮಾಡಿದೆ. ಕೊನೆಗೆ ನಾನು ತಿಳ್ಕೊಂಡಿದ್ದೇನೆ ಅಂದ್ರೆ ಯೇಸುವಿನೊಂದಿಗೆ ಸಂಬಂಧ, ಯೇಸುವಿನೊಂದಿಗೆ ಜೀವನ, ಯೇಸುವಿನೊಂದಿಗೆ ಅವರ ಪಾದ ಸಾಕು ನಮಗೆ, ಅವರ ಪಾದವೇ ಶ್ರೇಷ್ಠ.
ವಿಶ್ವಾಸಿಗಳಿಗೆ ಫೋನ್ ಮಾಡಿ, ದೇವರ ಸಮ್ಮುಖಕ್ಕೆ ಬನ್ರಿ, ದೇವರ ಸಾನ್ನಿಧ್ಯಕ್ಕೆ ಬನ್ರಿ, ಕೂತ್ಕೊಂಡ್ರಿ ಉಪವಾಸವಾಗಿ. ಉಪವಾಸವಾಗಿ ದೇವರ ಸಮ್ಮುಖದಲ್ಲಿ ಕೂತು ಪ್ರಾರ್ಥಿಸಬೇಕು. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದರಿಂದ ದೇವರು ಅವಳನ್ನು ಆಶೀರ್ವದಿಸಿದ. ಆಕೆ ಅಷ್ಟು ಅದೃಷ್ಟ, ಅತಿಶಯವಾದವಳಲ್ವ, ಅದ್ಭುತವಾದವಳಲ್ವ? ದೇವರ ಪಾದದಲ್ಲಿ ಯೇಸುವಿನಿಂದ ಹೊಗಳಿಸ್ಕೊಂಡ್ಳು, ದೇವಾದಿ ದೇವನಿಂದ ಹೊಗಳಿಕೆ ಸಿಕ್ತು. ಆಕೆ ಅದ್ಭುತವಾದ ಜೀವನವನ್ನು ಜೀವಿಸಿದ್ಲು. ಅನೇಕ ಜನರಿಗೆ ಕ್ರಿಸ್ತನ ವಾರ್ತೆಯನ್ನು ಸಾರಿದ್ಲು. ನಾವು ಕೂಡ ದೇವರ ವಾಕ್ಯವನ್ನ ಸಾರೋಣ. ಅವರ ಸಮ್ಮುಖದಲ್ಲಿ ಕೂತ್ಕೊಳ್ಳೋಣ. ಅವ್ರ ಪಾದ ಸಾಕು ನಮಗೆ. ಅವರ ಪಾದ ಸನ್ನಿಧಾನದಲ್ಲಿ ಅವರನ್ನು ಆರಾಧಿಸುತ್ತಾ ಕಣ್ಣೀರಿಡುತ್ತಾ, ದೇವರೇ ದೇವರೇ ನನಗೆ ನೀನು ಬೇಕಪ್ಪ. ಆ ಆ ಆಸೆ ನಮ್ಮಲ್ಲಿ ಹುಟ್ಟಬೇಕು. ಆ ಒಂದೇ ಒಂದು ಬಯಕೆ ನಮಗೆ ಬರಬೇಕು. ಯವನಸ್ಥ ಮಕ್ಕಳಿಗೆ ಆ ಬಯಕೆ ಬರಬೇಕು, ಪ್ರಾರ್ಥನೆ ಮಾಡುವಂತ ಬಯಕೆ, ಯೇಸುವನ್ನು ಆರಾಧಿಸುವಂತ ಬಯಕೆ, ಯೇಸುವೆ ನನಗೆ ನೀನು ಸಾಕು ಅನ್ನುವಂಥ ಬಯಕೆ. ಯಾಕೆಂದ್ರೆ ಲೋಕ ಶಾಶ್ವತವಲ್ಲ, ಆಕರ್ಷಿಸ್ತಾ ಇದೆ ಜನರನ್ನ. ಲೋಕ ಜನರನ್ನ ಆಕರ್ಷಿಸ್ತಾ ಇದೆ, ಮೋಸ ಜನರನ್ನ ಆಕರ್ಷಿಸ್ತಾ ಇದೆ, ಪಾಪಗಳು ಮನುಷ್ಯರನ್ನ ಆಕರ್ಷಿಸ್ತಾ ಇದೆ, ದೇವರಿಗಾಗಿ ದುಡಿಯುವುದಕ್ಕಾಗದೇ ಇರುವಂತೆ ಮನುಷ್ಯರನ್ನ ಆಕರ್ಷಿಸ್ತಾ ಇದೆ. ದೇವರ ಮೇಲೆ ಆಸೆ ಜನರು ಬಿಟ್ಟು ಬಿಡುವಂತೆ ಲೋಕ ಮಾಡ್ತಾ ಇದೆ. ಆದ್ರೆ ದೇವರ ಪಾದದಲ್ಲಿದ್ದಷ್ಟು ದೇವರ ಮೇಲೆ ಆಸೆ, ದೇವರ ಪಾದದಲ್ಲಿದ್ದಷ್ಟು ಪರಲೋಕದ ಮೇಲೆ ಆಸೆ, ದೇವರ ಪಾದದಲ್ಲಿದ್ದಷ್ಟು ದೇವರಿಗಾಗಿ ಏನೋ ಮಾಡ್ಬೇಕೆಂಬ ಆಸೆ. ಎಷ್ಟು ದೇವರ ಪಾದದಲ್ಲಿರದೆ ಮಾರ್ತಳಾಗಿದ್ರೆ ಗಡಿಬಿಡಿ, ಕಳವಳ, ಚಿಂತೆ ಯಾವ್ದು ಬೇಕು? ದೇವರ ಸಮ್ಮುಖದಲ್ಲಿರೋಣ, ದೇವರ ಪಾದದಲ್ಲಿರೋಣ, ದೇವರನ್ನು ಆರಾಧಿಸ್ತಾ ದೇವರ ಮಹಿಮೆಯನ್ನ ಪ್ರಕಟಪಡಿಸ್ತಾ ಕರ್ತನಿಗೋಸ್ಕರವಾಗಿ ಜೀವಿಸೋಣ.